ಎಸ್ ಎಲ್ ಭೈರಪ್ಪನವರಿಗೆ ಅವರ ಕೊನೆಯ ದಿನಗಳಲ್ಲಿ ಕಾಡಿದ demensia ಅಂದ್ರೆ ಏನು, ಯಾಕೆ ಬರುತ್ತೆ, ಇದರ ಲಕ್ಷಣಗಳಾದ್ರೂ ಏನು, ಇದರ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ಇದೆ, ನೋಡಿ ವೀಕ್ಷಕರೇ. ಬುದ್ಧಿಮಾಂದ್ಯ ಅಂದ್ರೆ ಬುದ್ಧಿವಂಚಿತ ಅನ್ನೋದು ಮಾನಸಿಕ ಸ್ಥಿತಿಗೆ ಸಂಬಂಧಿಸಿದ ಒಂದು ಗಂಭೀರವಾದ ಕಾಯಿಲೆಯಾಗಿದೆ. ಇದು ಸ್ಥಿರವಾಗಿರಬಹುದು ಮತ್ತು ಅನನ್ಯವಾದ ಜಾಗತಿಕ ಮೆದುಳಿನ ಗಾಯದಿಂದ ಉಂಟಾಗಿರಬಹುದು ಅಥವಾ ಒಂದೇ ಸಮನೆ ಹೆಚ್ಚುತ್ತಿರಬಹುದು. ದೇಹದಲ್ಲಿನ ಹಾನಿ ಅಥವಾ ರೋಗದ ಪರಿಣಾಮವಾಗಿ ಅರಿವಿನ ಕಾರ್ಯಕ್ಷಮತೆಯಲ್ಲಿ ಅವನತಿ ಉಂಟಾಗುತ್ತದೆ. ಇದು ಸಾಮಾನ್ಯ ವೃದ್ಧಾಪ್ಯದಿಂದ ನಿರೀಕ್ಷಿಸಿದ್ದಕ್ಕಿಂತ ಮೀರಿರುತ್ತೆ. ವೃದ್ಧರಲ್ಲಿ ಬುದ್ಧಿಮಾಂದ್ಯದ ಪ್ರಮಾಣ ಹೆಚ್ಚಾಗಿರುವುದಾದರೂ ಇದು ಪ್ರೌಢಾವಸ್ಥೆಯ ಯಾವುದೇ ಹಂತದಲ್ಲೂ ಸಹ ಕಾಣಿಸಿಕೊಳ್ಳಬಹುದು. ವಯಸ್ಸಿನ ಈ ತಡೆಬಿಂದು ಮಹತ್ವದ್ದಾಗಿದೆ, ಯಾಕಂದ್ರೆ ದೈಹಿಕ ಮೆದುಳು ಲಕ್ಷಣಕೂಟ ಅಥವಾ ಅಪಕ್ರಿಯೆಯ ಕಾರಣದಿಂದ ಇದೇ ರೀತಿಯ ಲಕ್ಷಣಗಳ ಸಮೂಹಕ್ಕೆ ವಯಸ್ಕರಿಗಿಂತ ಕಡಿಮೆ ವಯಸ್ಸಿನವರಲ್ಲಿ ವಿಭಿನ್ನ ಹೆಸರುಗಳನ್ನ ನೀಡಲಾಗುತ್ತೆ. ಹತ್ತೊಂಬತ್ತನೇ ಶತಮಾನದ ಅಂತ್ಯದ ಹೊತ್ತಿಗೆ ಬುದ್ಧಿಮಾಂದ್ಯವು ಹೆಚ್ಚು ವಿಶಾಲವಾದ ಚಿಕಿತ್ಸಾ ಪರಿಕಲ್ಪನೆಯಾಗಿತ್ತು. ಬುದ್ಧಿಮಾಂದ್ಯವು ನಿರ್ದಿಷ್ಟವಲ್ಲದ ರೋಗ ಲಕ್ಷಣಕೂಟವಾಗಿದೆ. ಚಿಹ್ನೆಗಳು ಮತ್ತು ಲಕ್ಷಣಗಳ ಸಮೂಹ, ಜ್ಞಾಪಕ ಶಕ್ತಿ, ಗಮನ, ಭಾಷೆ ಮತ್ತು ಸಮಸ್ಯೆ ಪರಿಹರಿಸುವ ಸಾಮರ್ಥ್ಯಗಳು ಇದರಲ್ಲಿ ಬಾಧಿತವಾದ ಅರಿವಿನ ಕ್ಷೇತ್ರಗಳಾಗಿರಬಹುದು. ಇದನ್ನ ನಿದಾನಿಸುವುದಕ್ಕೆ ಸಾಮಾನ್ಯವಾಗಿ ಇದು ಕನಿಷ್ಠ ಆರು ತಿಂಗಳಾದ್ರೂ ಇರಬೇಕಾಗತ್ತೆ. ಹೆಚ್ಚು ಕಡಿಮೆ ಸಮಯ, ವಿಶೇಷವಾಗಿ ವಾರಗಳಿಗಿಂತ ಕಡಿಮೆ ಅವಧಿಯಲ್ಲಿ ಗಮನಿಸಲಾಗಿರುವ ಅರಿವಿನ ಅಪಪ್ರಕ್ರಿಯೆಯಲ್ಲಿ ಸನ್ನಿ ಅಂತ ಹೇಳಲಾಗುತ್ತೆ. ಎಲ್ಲ ಬಗೆಯ ಸಾಮಾನ್ಯ ಅರಿವಿನ ಅಪಕ್ರಿಯೆಯಲ್ಲಿ ಉನ್ನತ ಮಾನಸಿಕ ಕ್ರಿಯೆಗಳು ಮೊದಲು ಬಾಧಿತವಾಗುತ್ತವೆ. ವಿಶೇಷವಾಗಿ ಈ ಸ್ಥಿತಿಯ ನಂತರದ ಹಂತಗಳಲ್ಲಿ ಬಾಧಿತ ವ್ಯಕ್ತಿಗಳು ಸಮಯದ ಅಂದ್ರೆ ಆ ವಾರದಲ್ಲಿನ ದಿನ ಯಾವುದು, ತಿಂಗಳಿನ ದಿನ ಅಥವಾ ಯಾವ ವರ್ಷ ಅನ್ನೋದು ಕೂಡ ಗೊತ್ತಿರಾಗುದಿಲ್ಲ. ಸ್ಥಳದ ತಾವೆಲ್ಲಿದ್ದೀವಿ ಅಂತ ಸಹ ಗೊತ್ತಾಗ್ತಿರೋದಿಲ್ಲ ಮತ್ತು ವ್ಯಕ್ತಿ ತಾವು ಯಾರು ಮತ್ತು ತಮ್ಮ ಸುತ್ತ ಇರುವ ಇತರರು ಯಾರು ಅನ್ನೋದು ಸಹ ಗೊತ್ತಾಗ್ತಿರೋದಿಲ್ಲ. ವಿಷಯವಾಗಿ ದಿಕ್ಕು ತಪ್ಪಿದಂತಾಗಿರುತ್ತೆ. ಸ್ವಲ್ಪ ಮಟ್ಟಿಗೆ ಇದಕ್ಕೆ ಚಿಕಿತ್ಸೆ ನೀಡಬಹುದಾಗಿದೆಯಾದ್ರೂ ಬುದ್ಧಿಮಾಂದ್ಯವು ಸಾಮಾನ್ಯವಾಗಿ ಒಂದೇ ಸಮನೆ ಹೆಚ್ಚುತ್ತಿರುವ ಅಥವಾ ಚಿಕಿತ್ಸೆ ನೀಡಲಾಗದ ಕಾರಣಗಳಿಂದ ಉಂಟಾದದ್ದು. ಕಾಯಿಲೆಯ ಕಾರಣದ ಆಧಾರದ ಮೇಲೆ ಬುದ್ಧಿಮಾಂದ್ಯದ ಲಕ್ಷಣಗಳನ್ನ ಪೂರ್ವಸ್ಥಿತಿಗೆ ತರಬಲ್ಲ ಮತ್ತು ಪೂರ್ವಸ್ಥಿತಿಗೆ ತರಲಾಗದ ಎಂದು ವರ್ಗೀಕರಿಸಬಹುದಾಗಿದೆ. ಸದ್ಯ ಕಾರಣಗಳಿಂದ ಆಗಿರುವ ಶೇಕಡ ಹತ್ತರಷ್ಟು ಬುದ್ಧಿಮಾಂದ್ಯವನ್ನ ಚಿಕಿತ್ಸೆಯ ನೆರವಿನಿಂದ ಪೂರ್ವಸ್ಥಿತಿಗೆ ತರಬಹುದಾಗಿದೆ. ಹೇಗೆ ಉಸಿರಾಟದ ತೊಂದರೆ, ಕಾಮಾಲೆ ಅಥವಾ ನೋವುಗಳಂತಹ ಅಂಗ ಅಪಕ್ರಿಯೆಯ ಲಕ್ಷಣಗಳನ್ನ ಅನೇಕ ಕಾರಣಗಳಿಂದ ಆರೋಪಿಸಬಹುದು, ಹಾಗೆ ಬುದ್ಧಿಮಾಂದ್ಯದ ಕಾರಣಗಳಲ್ಲಿ ಅನೇಕ ವಿಭಿನ್ನ ನಿರ್ದಿಷ್ಟ ಪ್ರಕ್ರಿಯೆಗಳು ಸೇರಿವೆ. ಕೆಲವು ದಿನ ಅಥವಾ ವಾರಗಳವರೆಗೆ ಕಾಣಿಸಿಕೊಳ್ಳುವ ಸನ್ನಿಯ ಅಲ್ಪಾವಧಿಯ ಲಕ್ಷಣಗಳನ್ನ ಸುಲಭವಾಗಿ ಬುದ್ಧಿಮಾಂದ್ಯ ಅಂತ ತಪ್ಪು ತಿಳಿಯಬಹುದು. ಯಾಕಂದ್ರೆ ಇವೆರಡರಲ್ಲಿ ಎಲ್ಲ ಲಕ್ಷಣಗಳು ಒಂದೇ ರೀತಿಯದ್ದಾಗಿರುತ್ತದೆ. ಕೆಲಬಾರಿ ಸನ್ನಿಯು ಅನುವೇದನಾ ನರಮಂಡಲದ ಅತಿಯಾದ ಚಟುವಟಿಕೆಯಿಂದಾಗಿ ಆಗುತ್ತಿರುತ್ತದೆ. ಆದ್ದರಿಂದ ಇತಿಹಾಸವನ್ನ ಎಚ್ಚರದಿಂದ ಪರಿಶೀಲಿಸಬೇಕಾಗತ್ತೆ. ಖಿನ್ನತೆ ಮತ್ತು ಬುದ್ಧಿ ವಿಕಲ್ಪದಂತಹ ಕೆಲ ಮಾನಸಿಕ ಕಾಯಿಲೆಗಳು ಕೂಡ ಸನ್ನಿ ಮತ್ತು ಬುದ್ಧಿಮಾಂದ್ಯದಂತಹ ಲಕ್ಷಣಗಳನ್ನ ಉಂಟು ಮಾಡುತ್ತೆ. ಆದ್ದರಿಂದ ಅವುಗಳನ್ನ ಭೇದ ಮಾಡಲೇಬೇಕು. ಮದ್ಯದ ಪದೇ ಪದೇ ಉಪಯೋಗ ಮತ್ತು ನಿದ್ರಾಹೀನತೆಯು ರೋಗಿಯನ್ನ ಬುದ್ಧಿಮಾಂದ್ಯದ ಲಕ್ಷಣಗಳಲ್ಲಿ ಒಂದಾಗಿರುವ ಅರಿವಿನ ಕೊರತೆಗೆ ಅವಧಿಗೆ ಮುನ್ನವೇ ತಳ್ಳಬಹುದು.